He port port yeah. I'll go behind everything. Uh, yes. I'll come behind you <laughs> and solve. You can see it. okay? Sir, look at it. Thank, Thank you. you. Another <laughs> overview. <laughs> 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 and the night landing facility. I'll talk to This airport is having night landing facilities for mm -hmm. night parking, airlines has to develop a base there to stay in support. Yeah, airlines can develop a base. Hyderabad and Chennai, It can be the best countries to for you. ದಯವಿಟ್ಟು ಇವರೆಲ್ಲ ನೀವೆಲ್ಲ ಮುಂದೆ ಬರಬೇಕು ಬಿಕಾಸ್ ಬೈಟ್ ಬೇಕು ಅಂತ ಕೇಳ್ತಿದ್ದೀರಾ ಮುಂದೆ ಬಂದಿ ನಮ್ಮ ಮಾಧ್ಯಮದ ಮಿತ್ರ ಎಲ್ಲರಿಗೂ ನನ್ನ ನಮಸ್ಕಾರಗಳು ಎಲ್ಲರಲ್ಲಿ ನಮ್ಮ ಏರ್ಪೋರ್ಟ್ ಏನೋ ಮೀಟಿಂಗ್ ನಡೀತಾ ಇದೆ ಈ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಿರುವುದು ನಿಜಕ್ಕೂ ಸಂತೋಷದ ವಿಷಯ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಇವತ್ತು ನನಗೆ ಬಹಳ ಸಂತೋಷದಿಂದ ಒಂದು ಘೋಷಣೆ ಮಾಡೋಕೆ ಒಂದು ಅವಕಾಶ ಸಿಕ್ಕಿದೆ ನಮ್ಮ ಕಚೇರಿ ಇರ್ಬೋದು ಸಾಮಾಜಿಕ ಜಲತಾಣ ಇರ್ಬೋದು ಅನೇಕ ಏನು ನಮ್ಮ ಎಂ ಪಿ ಸಂಪರ್ಕ ಮಾಡುವಂಥದ್ದು ಏನೇನು ಸೌಲಭ್ಯಗಳು ಎಲ್ಲದರಲ್ಲೂ ಸಹ ಎಲ್ಲಕ್ಕಿಂತ ಹೆಚ್ಚು ಒಂದು ಅಹವಾಲುಗಳು ಬರೋದು ನಮ್ಮ ಏರ್ ಕನೆಕ್ಟಿವಿಟಿ ಅಂದ್ರೆ ಇದು ಬೇರೆ ಬೇರೆ ನಗರಕ್ಕೆ ನಮ್ಮ ಮೈಸೂರಿಂದ ನೀವು ನಮ್ಮ ಏರ್ಪೋರ್ಟ್ ಮೂಲಕ ಸಂಪರ್ಕ ಮಾಡಬೇಕು ಅಂತ ಆದಷ್ಟು ಬೇಡಿಕೆಗಳು ಬರುತ್ತೆ ಈ ನಿಟ್ಟಿನಲ್ಲಿ ಇವತ್ತು ನಾವು ಸುಮಾರು ಎರಡು ತಿಂಗ್ಳು ಎರಡು ವಾರ ಈ ಏರ್ ಕೇರಳ ಏನು ಒಂದು ಹೊಸ ಸ್ಟಾರ್ಟ್ಅಪ್ ಏವಿಯೇಷನ್ ಕಂಪನಿ ಬಂದಿದೆ ಅವ್ರ ಜೊತೆ ನಾವು ಸಂಪರ್ಕದಲ್ಲಿದ್ದೀವಿ ಅವರು ಕೂಡ ಮೈಸೂರಲ್ಲಿ ಒಂದು ಬೇಸ್ ಆಫ್ ಆಪರೇಷನ್ ಆಗಿ ಅವರು ಕೂಡ ಇದನ್ನ ಇದು ಬಹಳ ಸಂತೋಷದ ವಿಷಯ ಅವರು ಸಹ ಸುಮಾರು ಏನು ಮೇ ತಿಂಗಳಲ್ಲಿ ಅಥವಾ ಜೂನ್ ತಿಂಗಳಲ್ಲಿ ಸುಮಾರು ಮೂರು ಏರ್ಕ್ರಾಫ್ಟ್ಸ್ ಅನ್ನು ಖರೀದಿ ಮಾಡಿದ ನಂತರ ಮೈಸೂರಿಂದ ಅನೇಕ ಜಾಗಕ್ಕೆ ಏನು ಫ್ಲೈಟ್ ಕನೆಕ್ಟಿವಿಟಿ ಮಾಡುವ ದೃಷ್ಟಿಯಲ್ಲಿ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಮೈಸೂರಿಂದಾನೆ ಅವ್ರಿಗೆ ಕೆಲವು ಫ್ಲೈಟ್ಗಳು ಮಾಡುವಂತದ್ದು ಅವರು ನಿರ್ಧಾರ ತಗೊಂಡಿದ್ದಾರೆ ಇದು ಬಹಳ ಸಂತೋಷದ ವಿಷಯ ನಮ್ಮ ಮೈಸೂರಿಂದ ಅನೇಕ ಜಾಗಕ್ಕೆ ಬಹಳ ಒಂದು ದೊಡ್ಡ ಡಿಮಾಂಡ್ ಇದೆ ಗೋವಾ ಇರ್ಬೋದು ಕೊಚ್ಚಿನ್ ಇರ್ಬೋದು ಬಾಂಬೆ ಇರ್ಬೋದು ಮತ್ತೆ ನಮ್ಮ ಬೆಳಗಾಂ ಇರ್ಬೋದು ಈಗಾಗಲೇ ಚೆನ್ನೈ ಮತ್ತು ಫೈದ್ರಾಬಾದ್ಗೆ ಸಂಪರ್ಕ ಇದೆ ಆದ್ರೂ ಅದರಲ್ಲೂ ಕೂಡ ಫ್ಲೈಟ್ಗಳು ಯಾವಾಗ್ಲೂ ಫುಲ್ ಏನು ಸೊ ಇದೆಲ್ಲಾನು ಕೂಡ ಪರಿಶೀಲನೆ ಮಾಡಿದ್ದಾರೆ ನೋಡ್ತೀವಿ ಏನು ಇನ್ನೊಂದು ಪುನರ್ ಪರಿಶೀಲನೆ ಮಾಡಿದ ನಂತರ ಇದೆಲ್ಲಾನು ಕೂಡ ಇವತ್ತಿನ ಮೀಟಿಂಗ್ ಏನು ಕೆಲವು ಅವರ ಏನು ಡಿಮಾಂಡ್ಗಳು ಅವರು ಏನೇನು ಸೌಲಭ್ಯಗಳಿದೆ ಮೈಸೂರು ಏರ್ಪೋರ್ಟ್ ಅಲ್ಲಿ ಎಲ್ಲ ತಿಳ್ಕೊಂಡಿದ್ದಾರೆ ಅದರ ನಿರ್ಧಾರ ನಂತರ ಇದೆ ಅದು ಕೂಡ ಘೋಷಣೆ ಮಾಡ್ತಾರೆ ಆದ್ರೆ ಹೇಳಿದ್ದಾರೆ ಮೈಸೂರಿಂದ ಕೊಡೋದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇದು ನಮ್ಗೆಲ್ಲರಿಗೂ ಸಂತೋಷದ ವಿಷಯ ಇದರ ಜೊತೆಗೆ ನಮ್ಮ ಮೈಸೂರು ಏರ್ಪೋರ್ಟ್ ನಮ್ಮ ಎ ಯಾರಿದ್ದಾರೆ ಇದರಲ್ಲಿ ನಿರ್ದೇಶಕರು ಮತ್ತೆ ಅವರ ಇಡೀ ಏನು ಟೀಮ್ ಇದೆ ಅವರೆಲ್ಲೂ ಸಹ ಈ ಒಂದು ಉಪಕ್ರಮಕ್ಕೆ ಅವರು ಬೆಂಬಲವನ್ನು ಕೊಟ್ಟಿದ್ದಾರೆ ಇದು ಕೂಡ ಸಂತೋಷವನ್ನು ನಾವು ವ್ಯಕ್ತಪಡಿಸಬೇಕಾಗಿದೆ ಯಾಕಂದ್ರೆ ಬಹಳ ಪ್ರೊವಾಕ್ಟಿವ್ ಆಗಿ ನಮ್ಮ ಐ ಮೈಸೂರಲ್ಲಿ ಕೆಲಸ ಮಾಡ್ತಾ ಇದೆ ಎಷ್ಟೋ ಒಂದು ಸವಾಲು ಇದ್ರು ಸಹ ಅವರು ಬಹಳ ಪ್ರೊಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇದಾರೆ ಜೊತೆಗೆ ಮೈಸೂರು ಎಲ್ಲರಿಗೂ ಗೊತ್ತಿದೆ ಪ್ರವಾಸೋದ್ಯಮದ ಒಂದು ಕೇಂದ್ರ ಅದ್ರ ಜೊತೆಗೆ ಅನೇಕ ಪ್ರವಾಸೋದ್ಯಮದ ಸ್ಥಳಕ್ಕೆ ಇಲ್ಲಿ ಮೈಸೂರು ಮೂಲಕನೇ ನಾವು ಸಂಪರ್ಕ ಮಾಡಬೇಕಾಗಿದೆ ಈ ನಿಟ್ಟಿನಲ್ಲೂ ಸಹ ಈ ಏರ್ಪೋರ್ಟ್ ನ ಅಭಿವೃದ್ಧಿ ಆಗ್ಬೇಕಾಗಿರುವಂತದ್ದು ಎಲ್ಲರ ಬಹಳ ಸ್ಪಷ್ಟವಾಗಿ ನಮಗೆ ಒಂದು ಆ ಬೇಡಿಕೆಯನ್ನು ಕೊಟ್ಟಿದೆ ಮೈಸೂರು ಮನೆ ಇರ್ಬೋದು ಝೂ ಇರ್ಬೋದು ಅನೇಕ ಪ್ರವಾಸೋದ್ಯಮದ ಒಂದು ಸ್ಥಳದಲ್ಲಿರ್ಬೋದು ಅಹ್ ಧಾರ್ಮಿಕ ದೃಷ್ಟಿಯಲ್ಲಿ ದರ್ಶನಕ್ಕಾಗಿ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ ರಂಗನಾಥ ಸ್ವಾಮಿ ಮೇಲ್ಕೋಟೆಯಲ್ಲಿ ಯಲ್ಲುನಾರಾಯಣ ಸ್ವಾಮಿ ಇರ್ಬೋದು ಆ ಶ್ರೀರಂಗಪಟ್ಟಣ ರಂಗ ಏನು ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ ಇರ್ಬೋದು ಅನೇಕ ಜಾಗಕ್ಕೂ ಕೂಡ ಅವರು ಇಲ್ಲಿ ಅಹ್ ಏನು ಧಾರ್ಮಿಕ ದೃಷ್ಟಿಯಲ್ಲೂ ಸಹ ಭಕ್ತಾದಿಗಳು ಬರ್ತಾರೆ ಅದು ಜೊತೆಗೆ ಇಲ್ಲಿ ಏನು ಅನೇಕ ಹುಲಿ ಸಂರಕ್ಷಿತ ಪ್ರದೇಶಗಳು ನಮ್ಮ ಬಂಡೀಪುರ್ ಇರ್ಬೋದು ನಾಗರೋಳಿ ಇರಬಹುದು ಆರ್ ಹಿಲ್ಸ್ ಇರ್ಬೋದು ಎಲ್ಲಕ್ಕೂ ಕೂಡ ಮೈಸೂರಿಂದಾನೆ ನೀವು ಅಲ್ಲಿಗೆ ಸಂಪರ್ಕ ಮಾಡಬೇಕಾಗಿರೋದು ಈ ನಿಟ್ಟಿನಲ್ಲೂ ಸಹ ಒಂದು ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ ಅಂತ ಅವರು ಜೊತೆಗೆ ಕೈ ಜೋಡಿಸಿದ್ದಾರೆ ನಮ್ಮ ಮೈಸೂರು ಟ್ರಾವೆಲರ್ಸ್ ಅಸೋಸಿಯೇಷನ್ ಇದಕ್ಕೆ ಕೈ ಜೋಡಿಸ್ತಾರೆ ಅಂತ ಹೇಳಿದ್ದಾರೆ ನಂತರ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಭಾಗದಲ್ಲಿ ನಂಜನಗೂಡು ಚಾಮರಾಜನಗರ ಅನೇಕ ಇಂಡಸ್ಟ್ರಿಯಲ್ ಏನು ಲೇಔಟ್ ಗಳನ್ನು ನಿರ್ಮಾಣ ಮಾಡಲಾಗಿದೆ ಅನೇಕ ಇಂಡಸ್ಟ್ರಿಗಳು ಬಂದಿದೆ ಸೊ ಅವ್ರಿಗೂ ಕೂಡ ಅವರ ವ್ಯಾಪಾರಕ್ಕೆ ಅನುಕೂಲ ಆಗುವಂತದ್ದು ವ್ಯವಸ್ಥೆ ಬೇಕಾಗಿರೋದು ನಮಗೂ ಕೂಡ ವ್ಯಕ್ತಪಡಿಸಿದ್ದಾರೆ ಈ ನಿಟ್ಟಿನಲ್ಲೂ ಸಹ ಅವ್ರಿಗೆ ಸಂಪರ್ಕ ಮಾಡುವಂತದ್ದು ಅವರಿಗೆ ಬಹಳ ಒಂದು ದೊಡ್ಡ ಪ್ರೋತ್ಸಾಹ ಕೊಟ್ಟಿದ್ದಾರೆ ಇಲ್ಲಿ ಸಿಐ ಏನು ಪ್ರತಿನಿಧಿಗಳು ಸಹ ಇದ್ರೂ ಅವರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ ಇದರ ಜೊತೆಗೆ ನಮಗೆ ಏನು ಮೈಸೂರಿನ ಏವಿಯೇಷನ್ ಸೆಕ್ಟರ್ ಮತ್ತೆ ಏವಿಯೇಷನ್ ಇಕಾನಮಿ ಇದಕ್ಕಾಗಿ ಒಂದು ಒತ್ತು ಕೊಡಬೇಕಾಗಿರುವಂತ ದೃಷ್ಟಿಯಲ್ಲಿ ನಾವು ಒಂದು ಪ್ರೈಮರಿ ಸ್ಟೇಜ್ ಅಲ್ಲಿ ನಾವು ಒಂದು ಡಿಸ್ಕಶನ್ ಮಾಡಿದೀವಿ ಒಂದು ಏವಿಯೇಷನ್ ಏನು ಇದರ ಒಂದು ಒಂದು ಪ್ರೈಮರಿ ಪ್ರೈಮರಿಯನ್ನು ಡಿಸ್ಕಶನ್ ಮಾಡಿದೀವಿ ಅದಕ್ಕಂದ್ರೆ ಬಹಳ ಅವಕಾಶಗಳು ಇದ್ದಾವೆ ಗುಣಮಟ್ಟದ ಒಂದು ತರಬೇತಿ ಬೇಕಾಗಿದೆ ಪೈಲಟ್ಗಳು ಅತಿ ಅವಶ್ಯ ಅದಕ್ಕೆ ಬೇಕಾದಷ್ಟು ಏರ್ಲೈನ್ಗಳು ಇದಾವೆ ಆಗ್ಲೇ ಹೇಳಿದೆ ಏರ್ಲೈನ್ಗಳು ತರೋದು ಸುಲಭ ಆದ್ರೆ ಒಳ್ಳೆ ಪೈಲೆಟ್ಗಳು ಸಿಗೋದೇ ಕಷ್ಟ ಅಂತ ಸೊ ಆ ನಿಟ್ಟಿನಲ್ಲೂ ಸಹ ಮೈಸೂರು ಒಂದು ಕೇಂದ್ರ ಆಗ್ಬೇಕಾಗಿರ್ ಅಂತ ಅವರು ಏರ್ ಕೇರಳದವರು ಇರ್ಬೋದು ಇಲ್ಲಿ ಬಂದಿರುವಂತದ್ದು ಎಲ್ಲರೂ ಮೀಟಿಂಗ್ ಗಳು ಕೂಡ ಹೇಳಿದೆ ಸೊ ಈ ನಿಟ್ಟಿನಲ್ಲೂ ಸಹ ಅದು ನಮ್ಗೆ ಅನುಕೂಲ ಆಗುತ್ತೆ ಯಾಕಂದ್ರೆ ಏರ್ಪೋರ್ಟ್ ಅನೇಕ ಏನು ಸೌಲಭ್ಯಗಳು ಬೇಕಾಗಿದೆ ಇಲ್ಲಿ ಮೂಲ ಸೌಕರ್ಯಗಳು ಏನು ಬೇಕಾಗಿದೆ ಅದಕ್ಕೂ ಕೂಡ ಒಂದು ಅಭಿವೃದ್ಧಿ ಆಗುತ್ತೆ ಈ ಒಂದು ಅಕಾಡೆಮಿ ಮೂಲಕ ಸೊ ಇದಿಷ್ಟು ಇವತ್ತಿನ ಒಂದು ಪ್ರೆಸ್ ರಿಲೀಸ್ ಮೂಲಕ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಬಹಳ ಉತ್ಸಾಹದಿಂದ ಈ ಒಂದು ಪಾರ್ಟ್ನರ್ಶಿಪ್ ಅನ್ನು ನಾವು ನೋಡ್ತಾ ಇದೀವಿ ಮುಂಬರುವ ಏನು ವರ್ಷದಲ್ಲಿ ಕೇರಳ ಇರ್ಬೋದು ಅನೇಕ ಏನು ಸಂಸ್ಥೆಗಳು ಇರ್ಬೋದು ಅವರೆಲ್ಲರ ಮೂಲಕ ನಮ್ಮ ಮೈಸೂರು ಅಭಿವೃದ್ಧಿ ಆಗ್ಲಿ ಮತ್ತು ಏನು ಏರ್ ಕನೆಕ್ಟಿವಿಟಿ ಹೆಚ್ಚಾಗ್ಲಿ ಅಂತ ನಾವೆಲ್ಲರೂ ಆಶಿಸುತ್ತೇವೆ ಜೊತೆಗೆ ನಮ್ಮ ಏರ್ಪೋರ್ಟ್ ಅಭಿವೃದ್ಧಿ ಏನು ಫೇಸ್ ಒನ್ ಅಭಿವೃದ್ಧಿ ನಡೀತಾ ಇದೆ ಅದು ಕೂಡ ಆದಷ್ಟು ವೇಗವಾಗಿ ನಡೀತಾ ಇದೆ ಸ್ಪೆಷಲ್ ಡಿ ಸಿ ಅವರು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ನಲವತ್ತೈದು ಎಕರೆಗಾಗಿ ಅದರದ್ದು ಇಲ್ಲಿ ರಾಜ್ಯ ಸರ್ಕಾರದಿಂದ ನಾವು ಕೂಡ ಒತ್ತಾಯಿಸ್ತೀವಿ ಆದಷ್ಟು ವೇಗವಾಗಿ ಅದಕ್ಕೆ ಹಣ ಕೊಟ್ಟು ಆ ಒಂದು ಅಕ್ವಿಸೇಷನ್ ಪ್ರೊಸೆಸ್ ಮುಗಿಸಿ ಅಂತ ನಂತರ ಮೂರು ಬಾಕ್ಸ್ ಟನಲ್ ಗಳು ಮೂರು ಇರಿಗೇಷನ್ ಕೆನಲ್ ಗಳು ಇದ್ದಾವೆ ಅಂದ್ರೆ ರನ್ವೆ ಹೊಸ ರನ್ವೆ ನಿರ್ಮಾಣ ಮಾಡೋ ಜಾಗದಲ್ಲಿ ಅದು ಬಾಕ್ಸ್ ಟನಲ್ ಮೂಲಕ ಎಲ್ಲಾನು ಕೆಳಗೆ ಅಂದ್ರೆ ರನ್ವೇ ರನ್ವೆ ಕೆಳಗೆ ಇದು ಅಭಿವೃದ್ಧಿಯನ್ನು ಮಾಡಬೇಕಾಗಿದೆ ಜೊತೆಗೆ ನಮ್ಮ ಎನ್ ಎಚ್ ಎ ಆಗ್ಲೇ ಅವರ ಅಪ್ರೂವಲ್ ಗೆ ಅವರು ಆದಷ್ಟು ಬೇಗ ಅದನ್ನು ಕೂಡ ಅಪ್ರೂವಲ್ ಕೊಡ್ತಾರೆ ಏನು ನಮ್ಮ ನಂಜನ್ಗೂಡು ಸಂಪರ್ಕ ಮಾಡಿ ನಂತರ ಇದು ಕೇರಳಕ್ಕೆ ಸಂಪರ್ಕ ಮಾಡೋ ರಸ್ತೆನ ಅದಕ್ಕೆ ಶಿಫ್ಟ್ ಮಾಡೋದಕ್ಕೆ ಮತ್ತೆ ನಂತರ ಇಲ್ಲಿ ಏರ್ ಏನು ನಮ್ಮ ರೈಲ್ವೆ ಲೈನ್ ಹಿಂದೆ ಅದಕ್ಕೂ ಕೂಡ ಸೂಕ್ತವಾದ ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ಅದಕ್ಕೆ ಎಲೆಕ್ಟ್ರಿಫಿಕೇಶನ್ ಮಾಡೋಕ್ಕೂ ಕೂಡ ಮಿನಿಸ್ಟ್ರಿ ಟು ಮಿನಿಸ್ಟ್ರಿ ಸಂಪರ್ಕ ಮಾಡೋದಕ್ಕೆ ನಾವು ಮುಂದುವರಿತಾ ಇದೀವಿ ಪಿ ಟಿ ಸಿ ಎಲ್ ಲೈನು ಕೂಡ ಶಿಫ್ಟ್ ಮಾಡಬೇಕಾಗಿದೆ ನಾವು ಹೈ ಟೆನ್ಷನ್ ಲೋ ಟೆನ್ಷನ್ ಅದರದ್ದು ಕೂಡ ನಾವು ಚರ್ಚೆ ಮಾಡ್ತಾ ಇದೀವಿ ರಾಜ್ಯ ಸರ್ಕಾರದ ಆದಷ್ಟು ವೇಗವಾಗಿ ಈ ಕ್ಲಿಯರೆನ್ಸಸ್ ಎಲ್ಲ ನೀವು ಕೊಟ್ರೆ ನಾವು ಎ ಐಗೆ ಹ್ಯಾಂಡ್ ಓವರ್ ಮಾಡಿ ಫೇಸ್ ಒನ್ ಏನು ರನ್ವೇ ವಿಸ್ತರಣೆ ಇದೆ ಆ ಕೆಲಸನೂ ಕೂಡ ನಾವು ಮಾಡ್ತೀವಿ ಅಂತ ಸೊ ಇದಿಷ್ಟು ಏನು ನಮ್ಮ ಏರ್ಪೋರ್ಟ್ ಅಭಿವೃದ್ಧಿ ವಿಚಾರದಲ್ಲಿ ಮತ್ತು ಈ ಏರ್ ಕನೆಕ್ಟ್ ವಿಚಾರದಲ್ಲಿ ಮುಂದೆ ಹೇಳಿಕೆ ಇಷ್ಟಪಡ್ತೀನಿ ಮತ್ತೊಮ್ಮೆ ನಿಮ್ ಎಲ್ಲರಿಗೂ ಧನ್ಯವಾದಗಳು ಏನಾದ್ರೂ ಪ್ರಶ್ನೆ ಇದ್ರೆ ಅದಕ್ಕೆ ಅಕಾಡೆಮಿ ಅಕಾಡೆಮಿ ಅದು ಒಂದು ಬೇಸ್ ಡಿಸ್ಕಶನ್ ಆಗಿದೆ ಅಂದ್ರೆ ಇದರ ಒಂದು ಬಹಳ ಏನು ಅವಕಾಶಗಳು ಜಾಸ್ತಿ ಇದಾವೆ ವ್ಯಾಪಾರ ಆಗುತ್ತೆ ಸೊ ನಾವು ಕೂಡ ಇನ್ವೆಸ್ಟರ್ಸ್ ಎಲ್ಲರೂ ಮೀಟ್ ಮಾಡಬೇಕಾಗಿದೆ ಇದಕ್ಕೆ ಒಂದು ವರ್ಕಿಂಗ್ ಬಾಡಿಯನ್ನು ಸೃಷ್ಟಿ ಮಾಡಿದೀವಿ ಸಂಪರ್ಕ ಮೂಲಕ ನಾವು ಯಾರ್ಯಾರು ಇದರಲ್ಲಿ ಆಸಕ್ತಿಯನ್ನು ಅವ್ರನ್ನ ಅಪ್ರೋಚ್ ಮಾಡಿ ಇಲ್ಲಿ ಮೈಸೂರಲ್ಲೇ ಅದನ್ನ ಸೆಟ್ ಅಪ್ ಮಾಡಲಿಕ್ಕೆ ನಾವು ಪ್ರಯತ್ನ ಸರ್ ಇಲ್ಲಿ ಈ ಕರೆಂಟ್ಲಿ ಏನು ನಮಗೆ ರನ್ವೇ ಇರೋದು ಅದು ಬರೀ ಅಲ್ಲಿ ನಾವು ಇಲ್ಲಿ ಲ್ಯಾಂಡ್ ಆಗ್ಬಹುದು ಆಗ್ಬಹುದು ಸೊ ಈ ನಿಟ್ಟಿನಲ್ಲಿ ಸದ್ಯಕ್ಕೆ

ಎಲ್ಲರಿಗೂ ಸಹ ಮೈಸೂರಲ್ಲಿ ಹೆಚ್ಚಿನ ಏರ್ ಕನೆಕ್ಟಿವಿಟಿ ಬೇಕಾಗಿರೋ ದೃಷ್ಟಿಯಲ್ಲಿ ಕೆಲಸ ಇದಾವೆ ಏರ್ಲೈನ್ ಕಂಪನಿಗಳು ಇದಾವೆ ನಮ್ಮಲ್ಲಿ ಮೈಸೂರಲ್ಲಿ ಎಷ್ಟು ಡಿಮಾಂಡ್ ಇದೆ ಎಷ್ಟು ಅವಕಾಶಗಳು ಇದಾವೆ ಮುಂದೆ ನಾವು ವ್ಯಕ್ತಪಡಿಸಿದ ನಿಮ್ಮಂತೆ ಸೊ ಅದು ಕೆಲಸಗಳು ನಿರಂತರವಾಗಿ ಆಗ್ತಾ ಇದೆ ಆದ್ರೂ ಸಹ ಅವರು ನಿರ್ಧಾರ ತಗೋಬೇಕಾಗಿದೆ ಬಿಸ್ನೆಸ್ಗಳು ಈಗ ಒಂದು ಏನು ಸ್ಟಾರ್ಟ್ಅಪ್ ಏರ್ ಲೈನ್ ಈಗ ಒಂದು ಎಲ್ಲರಿಗೂ ಮಾದರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ನಮಗೂ ಸಂತೋಷದ ವಿಷಯ ಬಹುಶಃ ಈ ಒಂದು ಉಪಕ್ರಮದಿಂದ ಬೇರೆಯವರು ಸಹ ಈ ಒಂದು ಮೈಸೂರನ್ನು ಏನು ಡಿಮಾಂಡ್ ಇದೆ ಅವ್ರಿಗೆ ನಿಜವಾದ ಒಂದು ಒಳ್ಳೆ ಎಕ್ಸಾಂಪಲ್ ಆಗಿ ಅವರು ಸಹ ಇಲ್ಲಿ ಬರ್ತಾರೆ ಕಾರಣಾಂತರದಿಂದ ಆಗಿರ್ಬೋದು ಆದ್ರೆ ನಾವು ಮುಂದೆ ನೋಡ್ತಾ ಇದೀವಿ ಭವಿಷ್ಯದಲ್ಲಿ ಈ ಒಂದು ಏರ್ ಕನೆಕ್ಟಿವಿಟಿಗಾಗಿ ನಾವು ಒಂದು ಒಳ್ಳೆ ಒತ್ತನ್ನು ಕೊಡ್ತೇವೆ ಇದು ಮೇ ತಿಂಗಳಲ್ಲಿ ಅವರು ಏನು ಮೂರ್ ಫ್ಲೈಟ್ ಅನ್ನು ಖರೀದಿ ಮಾಡಿದ ನಂತರ ಅದು ಶುರು ಮಾಡ್ತಾರೆ ನಂತರ ಬೈ ಇಯರ್ ಎಂಡ್ ದಿ ವಿಲ್ ಹಾವ್ ಸಿಕ್ಸ್ ಫ್ಲೈಟ್ಸ್ ಅಂತ ಹೇಳಿದರೆ ಸೊ ಎಲ್ಲಕ್ಕೂ ಕೂಡ ಮೈಸೂರಿಗೆ ಅನುಕೂಲ ಆಗೋಂಗ್ ಮತ್ತೆ ಕೇರಳದಿಂದ ಬೇಸ್ ಆಗಿರುವಂತ ಅವರ ಕಂಪನಿ ಅಲ್ಲಿಗೂ ಕೂಡ ಸಂಪರ್ಕ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡಿ